ಈಗಾಗಲೇ ನಮ್ಮ ಭಕ್ತರು ಹೇಳಿದ್ದಾರೆ, ವಿಶ್ವೇಶ್ವರ ವಿಶ್ವಪ್ರಸನ್ನ ತೀರ್ಥರ ಸ್ವಾಮೀಜಿಯವರ ಬಗ್ಗೆ ಮತ್ತು ಅವರು ಮಾಡಿದಂತಹ ಸಮಾಜಕ್ಕೆ ಕಳಕಳಿಯಾದಂತಹ ಕೆಲಸಗಳು ಇದ್ರ ಬಗ್ಗೆ ಎಲ್ಲದಕ್ಕೂ ಮಾಡಿದ್ದಾರೆ. ಅದಕ್ಕೋಸ್ಕರನೇ ಅವರ ಒಂದು ಅರವತ್ತನೇ ವರ್ಷದ ಒಂದು ಗುರುವಂದನಾ ಕಾರ್ಯಕ್ರಮ ಮತ್ತು ಅವರು ಏನು ರಾಮ ಮಂದಿರ ನಿರ್ಮಾಣದಲ್ಲಿ ಅವರು ಹೇಗೆ ತೊಡಗಿಸ್ಕೊಂಡಿದ್ರು ಮತ್ತು ಅದರ ಮಂಡಲ ಪೂಜೆಯನ್ನು ನಲವತ್ತೈದು ದಿವಸ ಹೇಗೆ ಮಂಡಲ ಪೂಜೆಯನ್ನು ಮಾಡಿದ್ರು, ಆ ಒಂದು ನಿಮಿತ್ತ ಎಲ್ಲ ಸಿಟಿಗಳಲ್ಲೂ ಈ ಗುರುವಂದನಾ ಕಾರ್ಯಕ್ರಮವನ್ನು ಮತ್ತು ಅವರನ್ನು ಒಂದು ಸ್ವಾಗತ ಕೋರಿ ಗುರುವಂದನಾ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಎಲ್ಲ ಜಿಲ್ಲೆಗಳಲ್ಲೂ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ತುಮಕೂರಿನಲ್ಲಿ ನಮ್ಮ ಎಲ್ಲ ನಾಗರಿಕ ಬಂಧುಗಳು, ಎಲ್ಲ ಸಮಾಜದ ಪ್ರಮುಖರನ್ನು ಸೇರಿಕೊಂಡು ಒಂದು ಸ್ವಾಗತ ಸಮಿತಿ ಮಾಡಿ ಅದಕ್ಕೆ ಸ್ವಾಗತ ಸಮಿತಿಯ ಅಧ್ಯಕ್ಷನನ್ನು ನನ್ನಾಗಿ ಮಾಡಿದ್ದಕ್ಕೆ ಎಲ್ಲ ನಮ್ಮ ಸಮಾಜದವರಿಗೆ, ಎಲ್ಲ ಹಿರಿಯರಿಗೂ ವಂದನೆಗಳನ್ನ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಆ ಗುರುಗಳಿಗೆ, ಅವರ ಒಂದು ಸೇವೆ ಮಾಡಿದಂತಹ ಗುರುಗಳಿಗೆ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಬುಧವಾರ ಹತ್ತೊಂಬತ್ತನೇ ತಾರೀಕು, ಜೂನ್ ಹತ್ತೊಂಬತ್ತನೇ ತಾರೀಕು ಬುಧವಾರ ಹಮ್ಮಿಕೊಂಡಿದ್ದೀವಿ. ಈ ಒಂದು ನಿಮಿತ್ತ ಆ ಒಂದು ಶೋಭಾಯಾತ್ರೆ ಮತ್ತು ಒಂದು ಏನು ಕಾರ್ಯಕ್ರಮ ಇದೆ, ಅದಕ್ಕೋಸ್ಕರ ಒಂದು ತಮ್ಮೆಲ್ಲರ ಸಹಕಾರ ಬೇಕು. ತಾವೆಲ್ಲರೂ ಮುಖ್ಯವಾಗಿ ಮುಖ್ಯ ಪುಟದಲ್ಲಿ ಒಂದು ಮಾಹಿತಿನ ಜನಗಳಿಗೆ ತಲುಪಿಸ್ಬೇಕು, ಎಲ್ಲರೂ ಸೇರ್ಕೋಬೇಕು, ತಾವೆಲ್ಲರೂ ಅವತ್ತು ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನಾನು ಮಾತು.
ಇದೆಲ್ಲ ಹೇಳಿದ್ದಾರೆ. ಕಾರ್ಯಕ್ರಮ ಸ್ವರೂಪವಾಗಿ ಗುರು ಗುರುವರಿಗೆ ಕೇಳ ಗುರುವಂದನೆ ಕೇಳಿದಾಗ ಗುರುಗಳಿಗೆ ಸುಮ್ಮನೆ ನನಗೆ ವಂದನೆ ಗುರುವಂದನೆ ಕಾರ್ಯಕ್ರಮ ಮಾಡೋದು ಬೇಡ, ಯಾವ್ದಾದ್ರು ಒಂದು ಸಾಮಾಜಿಕ ಸೇವೆ ಮಾಡಂಗಿದ್ರೆ ತಾವು ಮಾಡಿದ್ರೆ ನಾನು ಬರ್ತೀನಿ ಅಂತ ಹೇಳಿದ್ರಿ. ಮತ್ತೆ ಎಲ್ಲ ಸಮಾಜದವ್ರನ್ನು ಇದನ್ನು ಸೇರಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಎಲ್ಲ ಸಮಾಜವನ್ನು ಸೇರ್ಸ್ಕೊಂಡು ಮಾಡಿ ಅಂದಾಗ ಎಲ್ಲ ಸಮಾಜನ ಆದಷ್ಟು ಎಲ್ಲ ಸಮಾಜದ ಪ್ರಮುಖರನ್ನೆಲ್ಲ ಗುರುತಿಸಿ ಅವ್ರಿಗೆಲ್ಲ ಇದು ಕೊಟ್ಟಿದ್ದೀವಿ. ಮತ್ತೆ ಸಾಮಾಜಿಕ ಸೇವೆಯಾಗಿ ಒಂದು ಬಡ ಮಹಿಳೆಯನ್ನು ಗುರುತಿಸಿದ್ವಿ. ಆ ಬಡ ಮಹಿಳೆಯವ್ರನ್ನ ಪಾರ್ವತಮ್ಮ ಅಂತ ಹೇಳಿ ತನ್ನ ಹದಿಮೂರನೇ ವರ್ಷದಲ್ಲಿ ಅದು ಕಂಡವ್ರ ಮನೆ ಪಾತ್ರೆ ತೊಳೆಯಕ್ಕೆ ಶುರುವಾಗಿದೆ. ಇವತ್ತು ಅರವತ್ತು ವರ್ಷ. ಅದೇನೋ ಕಷ್ಟಪಟ್ಟು ಒಂದು ಸೈಟ್ ತಗೊಂಡಿದೆ. ಆ ಆ ಅಮ್ಮಂಗೆ ಒಂದು ಮನೆ ಒಂದು ಈ ಗುರುವಂದನ ಕಾರ್ಯಕ್ರಮದಲ್ಲಿ ಕಟ್ಟಿಸಿಕೊಡು ಅಂತೇಳಿ ಒಂದು ತೀರ್ಮಾನ ಎಲ್ಲ ಸ್ವಾಗತ ಸಮಿತಿಯವರು ತೀರ್ಮಾನ ಮಾಡಿದರು. ಅದೊಂದು ಸಾಮಾಜಿಕ ಸೇವೆ ಆಗಿದೆ.
ಮಾಡ್ತಾ ಬಂದಿದ್ದಾರೆ. ಅಂತಹ ಗುರುಗಳಿಗೆ ಅರವತ್ತು ವರ್ಷ ಪ್ರಯುಕ್ತ ಮತ್ತು ಆ ರಾಮನ ಒಂದು ಮಂಡಲೋತ್ಸವ ಮಾಡಿ ಬಂದಂಥ ಗುರುಗಳಿಗೆ ತುಮಕೂರಿನ ನಗರದ ಎಲ್ಲ ಸೇರಿ ಒಂದು ಅಭಿವನ್ ಅವರಿಗೆ ಒಂದು ನಮನ ಸಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಆ ಗುರುಗಳಿಗೆ ಈ ಒಂದು ಗುರುವಂದನಾ ಕಾರ್ಯಕ್ರಮ ಅನ್ನೋದು ಆಯೋಜಿತವಾಗಿದೆ. ಎಲ್ಲರಿಗೂ ಗೊತ್ತಿರುವಂತೆ ಕರ್ನಾಟಕದಲ್ಲಿ
ಜನಾರ್ದನ್ ಭಟ್.
ಕರ್ನಾಟಕದಲ್ಲಿ ನಡೆದಾಡುವ ದೇವರು ಅಂತ ಪ್ರಸಿದ್ಧರಾದವರು ಇಬ್ಬರು. ಒಬ್ಬರು ತುಮಕೂರಿನವರ ಸಿದ್ಧಗಂಗಾ ಮಠಾಧೀಶರಂತಹ ಶ್ರೀ ಶಿವಕುಮಾರ ಸ್ವಾಮಿಗಳಾದರೆ, ಮತ್ತೊಬ್ಬರು ಪೇಜಾವರ ಮಠದ ಶ್ರೀ ವಿಶ್ವ ವಿಶ್ವ ವಿಶ್ವೇಶತೀರ್ಥ ಶ್ರೀಪಾದರು. ಅವರಿಬ್ಬರು ಕೂಡ ತಮ್ಮ ಜೀವಮಾನದಲ್ಲಿ ಇಡೀ ಸಮಾಜಕ್ಕಾಗಿ ತಮ್ಮ ಜೀವನವನ್ನೇ ಅರ್ಪಿಸಿಕೊಂಡು ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ. ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ.
ಈಗ ಅವರ ಶಿಷ್ಯರಾದಂತಹ ಈ ಶಿವಕುಮಾರ ಸ್ವಾಮಿಗಳ ಶಿಷ್ಯರಾದಂತಹ ಶ್ರೀ ಸಿದ್ಧಲಿಂಗ ಸ್ವಾಮಿಗಳು ಹಾಗೂ ವಿಶ್ವೇಶತೀರ್ಥ ಶ್ರೀಪಾದರ ಶಿಷ್ಯರಾಗಿರ್ತಕ್ಕಂತಹ ಶ್ರೀ ವಿಶ್ವಪ್ರಸನ್ನ ತೀರ್ಥರು ಕೂಡ ಗುರುಗಳು ಹಾಕಿಕೊಟ್ಟ ದಾರಿಯಲ್ಲೇ ನಡೀತಾ ಅದೇ ರೀತಿಯ ಸಾಧನೆಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ವಿಶ್ವಪ್ರಸನ್ನ ತೀರ್ಥರ ಬಗ್ಗೆ ಅವರು ಉಡುಪಿಯ ಸಮೀಪದ ಗ್ರಾಮದಲ್ಲಿ ಹುಟ್ಟಿದವರು. ಇಪ್ಪತ್ನಾಲ್ಕನೇ ವರ್ಷಕ್ಕೆ ಸನ್ಯಾಸವನ್ನು ತೆಗೆದುಕೊಂಡು ಆವತ್ತಿನ ಸನ್ಯಾಸ ಜೀವನದಲ್ಲಿ ಇದ್ದು ಗುರುಗಳಾದ ವಿಶ್ವೇಶತೀರ್ಥ ಶ್ರೀಪಾದ ಜೊತೆಯಲ್ಲೇ ಇದ್ದು ಅವರ ಎಲ್ಲ ಕೆಲಸದಲ್ಲೂ ಕೂಡ ಅವರು ಅವರಿಗೆ ಸಹಾಯಕರಾಗಿ ಎಲ್ಲ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದರೆ ಯಾವತ್ತೂ ಕೂಡ ಗುರುಗಳು ಹೇಳಿದ್ದನ್ನು ಯಾವುದಕ್ಕೂ ಇಲ್ಲ ಅಂತ ಹೇಳಿದ್ದೇ ಇಲ್ಲ. ಅದಕ್ಕೆ ಅವರಿಗೆ ಆವು ಸ್ವಾಮಿ ಅಂತ ಹೆಸರು. ಅವರಿಗೆ ಆವು ಸ್ವಾಮಿ ಅಂತ ಯಾಕೆ ಹೇಳಿದ್ರೆ ತುಳುವಿನಲ್ಲಿ ಆವು ಅಂತಂದ್ರೆ ಆಯ್ತು ಅಂತ ಅರ್ಥ. ಗುರುಗಳು ಏನೇ ಹೇಳಿ ನಾಳೆ ಅವರಿಗೂ ಏನೋ ಬೇರೆ ಕಾರ್ಯಕ್ರಮ ಅವರು ಒಪ್ಕೊಂಡಿರ್ತಾರೆ, ಆದ್ರೂ ಕೂಡ ಗುರುಗಳು ಕರೆದು ನಾಳೆ ಈ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಆವು ಸ್ವಾಮಿ ಅಷ್ಟೇ ಹೇಳ್ತಾ ಇದ್ರು. ಮತ್ತೊಂದು, ಅವರಿಗೆ ಮೊದಲಿಂದಲೂ ಕೂಡ ಅವರು ಕಿರಿಯ ಪಟ್ಟರಿದ್ದಾಗಲೂ ಕೂಡ ಗೋವುಗಳ ಮೇಲೆ ಬಹಳ ಪ್ರೀತಿ. ನಾನು ಗೋವುಗಳನ್ನ ನೋಡ್ಕೊಳ್ಳಿಕ್ಕಾಗಿ ನೀಲಾವರದಲ್ಲಿ ಗೋಶಾಲೆ ಸ್ಥಾಪನೆ ಆಗಲೇ ದೊಡ್ಡವರಿದ್ದಾಗ ಸಣ್ಣ ಪೀಠರಿದ್ದಾಗಲೇ ಮಾಡಿದ್ರು. ಮಾಡ್ತಾ ಗೋವುಗಳನ್ನು ನೋಡ್ಕೊಳ್ತಾ ಇದ್ರು. ಗೋವಿಗೆ ತೆಲುಗಿನಲ್ಲಿ ಆವು ಅಂತ ಹೇಳ್ತಾರೆ. ಅಂದ್ರೆ ಆವು ಸ್ವಾಮಿ ಅಂದ್ರೆ ಗೋವುಗಳನ್ನು ನೋಡ್ಕೊಳ್ತಾ ನೋಡ್ಕೊಳ್ತಕ್ಕಂಥ ಸ್ವಾಮಿಗಳು ಅನ್ನೋ ಅರ್ಥದಲ್ಲಿ ಅವರಿಗೆ ಆವು ಸ್ವಾಮಿ ಅಂತ ಕರೀತಾ ಇದ್ರು ಅಂತ. ಅಂತಹ ವಿಶ್ವಪ್ರಸಾದ ತೀರ್ಥರು ಸುಮಾರು ಈಗಾಗಲೇ ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆಯೇ ಗೋವುಗಳು ಹಾಲು ಕರಿ ನಿಲ್ಲಿಸಿದ ಮೇಲೆ ಹೊರಡಾದ ಗೋವುಗಳನ್ನ ಕೆಲವರು ಮನೆಯಿಂದ ಹಾಕಿ ಬಿಡ್ತಾರೆ ಅಥವಾ ಅದನ್ನು ತಗೊಂಡು ಕಸಾಯಿಖಾನೆಗೆ ಅಲ್ಲಿ ಇಲ್ಲಿ ಕಳಿಸ್ತಾರೆ. ಅದನ್ನ ತಡೆದು ಅವುಗಳ ರಕ್ಷಣೆ ಭಾರ ನನ್ನದು, ನಾನು ಅವುಗಳನ್ನು ಸಾಕ್ತೀನಿ ಅಂತ ಹೇಳಿ ಅದನ್ನ ನೀಲಾವರದ ಒಂದು ಗೋಶಾಲೆಯನ್ನ ಮಾಡಿ ಅಲ್ಲಿ ಸಾಕ್ತಾ ಇದ್ದಾರೆ.